ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ vsp. ನನ್ನ ಫಸ್ಟ್ Mini vlog ತಮ್ಮೆಲ್ಲರಿಗೂ ಸ್ವಾಗತ ರೀ. ಐದು ಜನ ಕೂಡಿ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಆದ್ರೆ ಟ್ರಿಪ್ ಡೇಟ್ ಸಮೀಪ ಬರ್ತಿದ್ದಂಗ ಇಬ್ಬರು ಜನ ಮಾಯ ಆದ್ರು. ಇನ್ನು ಮೂರು ಜನರೇ ಯಾವ ಪರಿಸ್ಥಿತಿಯೊಳಗ ಆ ಟ್ರಿಪ್ ಹೋಗಬೇಕಿತ್ರಿ. ಅದಕ್ಕೆ ಇಬ್ಬರು ಜನನ ಅವ್ರವ್ರ ಮನೆಗೆ ಹೋಗಿ ಎತ್ತಾಕೊಂಡ ಪುಣೆ ಕಡೆ ನಡೆದ ಬಿಟ್ವಿ. ಪುಣೆ ರೋಡ್ ಕತೆ ಅಂತೂ ಒಟ್ಟೆ ಕೇಳಬೇಡ್ರಿ. ಆದ್ರ ಅತ್ತ ಇತ್ತ ನೋಡಿದ್ರ ಎಲ್ಲಾ ಕಡೆ ಸಹ್ಯಾದ್ರಿ ಬೆಟ್ಟ, ಕಾಡು, ಎಂಥ ನೋವನ್ನು ಮರಿಸೋ ಹಂಗ ಕಾಣ್ತಿದ್ವು. ಹಂಗೂ ಹಿಂಗೂ ಎಂಟು ತಾಸು ಜರ್ನಿ ಮಾಡಿ ತಲುಪೋ ಜಾಗ ತಲುಪೇ ಬಿಟ್ವಿ. ಅಲ್ಲಿ ಹೋದ್ರ ನಂತರ ಗೊತ್ತಾಯ್ತು, ಈ ಜಾಗದಾಗ ನಾವು ಮೂರ ಜನ ಮತ್ತೊಬ್ಬ ಅಡುಗೆ ಮಾಡವ, ಟೋಟಲ್ ನಾಲ್ಕು ಜನ ಇರ್ತೀವಿ ಅಂತ. ಆಯಿತು, ನಾವು ಹೆಂಗಾದ್ರೂ ಬಂದಿದ್ದೀವಿ, ಪ್ರಕೃತಿ ಸೊಬಗನ್ನ ಮತ್ತು ಅದ್ರ ಜೊತೆ ಚಾಯನ್ನ ಎಂಜಾಯ್ ಮಾಡೋಣ ಅಂತ ಕುಂತ್ವಿ. ಸಂಜೆ ಆಗ್ತಿದ್ದಂಗೆ ಅಡುಗೆಯನ್ನ ಬಾರ್ಬಿಕ್ಯೂ ಮಾಡಕ್ಕೆ ಶುರು ಮಾಡಿಬಿಟ್ಟ ನೋಡ್ರಿ. ಆವಾಗಿಂದ ಶುರುವಾಯ್ತು ಮಜಾ ಅನ್ನೋ ಪದ. ಬಾರ್ಬಿಕ್ಯೂ ಮಾಡ್ಕೋತ ಅಷ್ಟ್ರಾಗ ನಮ್ಮ ಅಸ್ಲಮ್ ಗಿಟಾರ್ ನೆನಪು ಬಂತು ನೋಡ್ರಿ. ಬಾರ್ಸಾಕ್ ಬರುಲ್ಲ, ಆದ್ರೂ ಕ್ಯಾಮ್ರಾಗ ಪೋಸ್ರೆ ಕೊಡಬೇಕಲ್ರಿ, ಪುಕ್ಸಟ್ಟೆ ಪೋಸ. ಸಾಂಗ್ ಹಚ್ಚಿ ಡ್ಯಾನ್ಸ್ ಮಾಡಿ ಗಿಟಾರ್ ಬಾರಿಸಿ ನಾವೇ ಸುಟ್ಕೊಂಡಿದ್ದ ಅಡುಗೆನ ಊಟ ಮಾಡಿ ಟೆಂಟ್ದಾಗ ಮಲಗಿಬಿಟ್ವಿ ರೀ. ಇನ್ನು ಮುಂದಿನ ಕತೆ ಹೇಳಬೇಕು ಅಂದ್ರೆ ಈ ಕತೆ ಹೆಂಗಿತ್ತು ಅಂತ ಸ್ವಲ್ಪ comment ಮಾಡಿ ಹೇಳ್ರಿ. ಮತ್ತು ಈ ವಿಡಿಯೋ ಚಲೋ ಇತ್ತೋ ಇಲ್ವೋ ದಯವಿಟ್ಟು ತಿಳಿಸ್ರಿ. ಇದು ಮೊದಲನೇ ವಿಡಿಯೋ ಐತಿ, ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡ್ರಿ.